ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳಾಯಿತು ಶ್ರೀಶೈಲದು ವಿಡಿಯೋ ಹಾಕಿದ್ದೆ. ಮಧ್ಯೆ ಮಧ್ಯೆ ಹಾಕೋದಿಕ್ಕಾಗ್ದೇನೆ ಬೇರೆ ಬೇರೆ ವಿಡಿಯೋಗಳು, ಹಬ್ಬಗಳು ಬಂತು, ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಹೀಗೆ ಅದ್ರದ್ದೇ ವಿಡಿಯೋಗಳನ್ನ ಹಾಕೊಂಡು ಹೊರಟೋದೆ. ವಿಡಿಯೋಗಳು ಹಾಕಕ್ಕಾಗಿರ್ಲಿಲ್ಲ. ಈಗ ಅದ್ರದ್ದೇ ಮುಂದುವರಿದ ಭಾಗದಲ್ಲೇ ಶ್ರೀಶೈಲದು ವಿಡಿಯೋ ಹಾಕ್ತಾ ಇದ್ದೀನಿ. ಶ್ರೀಶೈಲದಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ಇನ್ನೊಂದು ಸ್ಥಳ ಅಂತ ಅಂದ್ರೆ ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬೇಕು. ಆ ಸಾಕ್ಷಿ ಗಣಪತಿ ದೇವಸ್ಥಾನದ ಬಗ್ಗೆ ಇವತ್ತು ನಾನು ಮಾಹಿತಿನ ತಗೊಂಡ್ ಬಂದಿರ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, ನಾವು ಶ್ರೀಶೈಲಗೆ ಬರುವಾಗ್ಲೇನೆ ಎಂಟ್ರೆನ್ಸ್ ಅಲ್ಲೇನೆ ಇದನ್ನೆಲ್ಲ ನಾವು ನೋಡ್ಬೋದು. ತುಂಬಾ ಚಿತ್ರಗಳನ್ನ ಈ ರೀತಿಯಾಗಿ ವಿಗ್ರಹಗಳನ್ನ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾವು ಈಗ ಶ್ರೀಶೈಲದಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ಇದು ಸಾಕ್ಷಿ ಗಣಪತಿ ಅಂದ್ರೆ ಸಾಕ್ಷಿ ಗಣಪತಿ ಅಂತ ಹೆಸರು ಏನಕ್ಕೆ ಅಂತ ಅಂದ್ರೆ ಶ್ರೀಶೈಲಗೆ ಯಾರೆಲ್ಲ ಬಂದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಗಣಪತಿಯವರು ನಮ್ಮ ಹೆಸರನ್ನ ಬರ್ಕೊಂತಾರಂತೆ, ಅವರ ಪುಸ್ತಕದಲ್ಲಿ ಬರ್ಕೊಂತಾರಂತೆ. ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬ ತಾಯಿ ದರ್ಶನಕ್ಕೆ ನಾವ್ ಯಾರೆಲ್ಲ ಬಂದಿದೀವಿ ಅನ್ನೋದನ್ನ ಸಾಕ್ಷಿ ಗಣಪತಿಯವರು ಅಂದ್ರೆ ಗಣಪತಿಯವರು ಬರ್ಕೊಂಡು ತೋರಿಸ್ತಾರಂತೆ, ಶ್ರೀಶೈಲಗೆ ಇಂಥವ್ರು ಬಂದಿದ್ದಾರೆ ಅಂತೇಳಿ. ಜ್ಯೋತಿರ್ಲಿಂಗಗಳಲ್ಲಿ 12 ಜ್ಯೋತಿರ್ಲಿಂಗಗಳಲ್ಲಿ ಶ್ರೀಶೈಲನು ಒಂದು ಜ್ಯೋತಿರ್ಲಿಂಗ, ಅದು ಒಂದು ಜ್ಯೋತಿರ್ಲಿಂಗ ಆಗಿರೋದ್ರಿಂದ ಅಲ್ಲಿಗೆ ಯಾರೆಲ್ಲ ಬರ್ತಾರೆ ಅದನ್ನ ಬರ್ದಿಟ್ಕೊಂಡು ಗಣಪತಿಯವರು ಹೇಳ್ತಾರೆ, ತೋರಿಸ್ತಾರೆ ಶಿವನಿಗೆ ಅನ್ನೋದು ಒಂದು ಪದ್ಧತಿ ಇದೆ. ಹಾಗಾಗಿ ನಾವು ಕೂಡ ಇಲ್ಲಿಗೆ ಸಾಕ್ಷಿ ಗಣಪತಿ ದೇವಸ್ಥಾನಕ್ಕೆ ಎಲ್ರು ಕೂಡ ಬರ್ತಾರೆ. ನೋಡಿ, ಇವರು ಕೂತಿರುವ ಭಂಗಿಯಲ್ಲಿ ಕೈಯಲ್ಲಿ ಪುಸ್ತಕ ಹಾಗೂ ಲೇಖನಿನ ಇಟ್ಕೊಂಡು ಇವರು ಈ ರೀತಿಯಾಗಿ ಬರ್ಕೊಂತಾರೆ. ನಾನು ಇದು ಫೋಟೋ ಕ್ಲಿಪ್ಪಿಂಗು ಮತ್ತೆ ಹಾಗೆ ಇಲ್ಲಿ ದೂರದಿಂದ ಕ್ಲಿಪ್ಪಿಂಗ್ ನ ತಗೊಂಡಿದ್ದು, ಹತ್ರದಲ್ಲಿ ಕ್ಲಿಪ್ಪಿಂಗ್ ನ ತಗೊಳ್ಳೋದಿಕ್ಕೆ ಅವಕಾಶ ಇರ್ಲಿಲ್ಲ, ಕ್ಯೂನಲ್ಲಿ ಜನ ಬರ್ತಾ ಇರ್ತಾರೆ, ಹಾಗಾಗಿ ದೂರದಿಂದನೇ ಕ್ಲಿಪ್ಪಿಂಗ್ ನ ತಗೊಂಡಿದ್ದೀನಿ. ಬಲಗಡೆ ಸೊಂಡಲು ಇದೆ, ಕೈಯಲ್ಲಿ ಒಂದು ಪುಸ್ತಕನ ಹಿಡಿದಿದ್ದಾರೆ, ಹಾಗೆ ಬಲಗೈಯಲ್ಲಿ ಒಂದು ಲೇಖನಿನ ಹಿಡ್ಕೊಂಡು ಬರ್ಕೊಳ್ತಾ ಇರೋದು ಭಂಗಿನಲ್ಲಿ ಸಾಕ್ಷಿ ಗಣಪತಿನ ಇಲ್ಲಿ ನಾವು ನೋಡ್ಬೋದು. ನಾವು ಕೂಡ ಹೇಳ್ಬೇಕಲ್ವಾ, ತಂದೆ Srisailam Mallikarjuna ಹಾಗೂ ಭ್ರಮರಾಂಬ ತಾಯಿ ದರ್ಶನನ ಮಾಡೋದಿಕ್ಕೆ ಬಂದಿದ್ದೀವಪ್ಪ, ನನ್ನ ಹೆಸರು ಕೂಡ ಬರ್ಕೋ ನಿನ್ನ ಪುಸ್ತಕದಲ್ಲಿ ಅಂತೇಳಿ ನಾನು ಕೂಡ ಹಾಗೆ ಹೇಳಿ ಬಂದೆ. ಇಲ್ಲಿ ಆ ಪದ್ಧತಿಯಂತೆ. ಹಾಗಾಗಿ ನಾವು ಕೂಡ ಅಲ್ಲಿ ದರ್ಶನ ಮಾಡ್ಕೊಂಡು ಈಗ ಆಚೆ ಬಂದು ಕ್ಲಿಪ್ಪಿಂಗ್ ನ ತಗೊಳ್ತಾ ಇದ್ವಿ. ಕ್ಯೂನಲ್ಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬೇಗ ಬೇಗ ದರ್ಶನ ಕೂಡ ಆಯ್ತು, ಚೆನ್ನಾಗಿ ದರ್ಶನ ಆಯ್ತು. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಎಷ್ಟೊತ್ತು ಬೇಕಾದ್ರೂ ಅಲ್ಲಿ ಕುತ್ಕೊಂಡು ದರ್ಶನ ಮಾಡ್ಕೊಂಡು ಬಂದಾದ್ಮೇಲೆ ಅಲ್ಲಿ ಒಂದು ಪ್ರಾಂಗಣ ಇದೆ, ಆ ಪ್ರಾಂಗಣದಲ್ಲಿ ಕುತ್ಕೊಂಡು ಧ್ಯಾನ ಮಾಡೋರು ಮಾಡ್ತಾ ಇರ್ತಾರೆ. ಹಾಗೆ ಅಲ್ಲಿ ದರ್ಶನ ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ಬೇಗನೆ ದರ್ಶನ ಆಯ್ತು. ನಮ್ಗಂತೂ ತುಂಬಾ ಖುಷಿ ಆಯ್ತು. ಅಲ್ಲಿ ಆ ರೀತಿ ಹೇಳದೆ ಒಂದು ಖುಷಿ ಅನ್ಸುತ್ತೆ. ನಾವು ಕೂಡ ದರ್ಶನಕ್ಕೆ ಬಂದಿದ್ವಿ, ನಮ್ಮ ಹೆಸರುನು ಬರ್ಕೋಪ ಅಂತ ಹೇಳಿ ನಾವು ಎಲ್ಲ ಹೇಳ್ತಾ ಇದ್ವಿ. ನಮ್ಗಂತೂ ಬಹಳ ಅಂದ್ರೆ ಬಹಳನೇ ಖುಷಿ ಆಯ್ತು. ಯಾರೆಲ್ಲ ಶ್ರೀಶೈಲಗೆ ಬರ್ತೀರಾ ಮರೆಯದೆ Sakshi Ganapathi ದರ್ಶನ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪೂರ್ತಿ ನೋಡಿದಕ್ಕಾಗಿ ಧನ್ಯವಾದಗಳು. ಹಾಗೆ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಹೈಪ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.